ದೇವರು ಪ್ರತ್ಯಕ್ಷ ಆಗಿ ವರ ಕೇಳು ಅಂತ ಹೇಳಿದ್ರೆ ಏನ್ ಕೇಳ್ತೀರಾ?
ಹ್ಞೂ.
ಏನ್ ಮಲ್ಲಮ್ಮ, ಇಲ್ಲಿ ಕೂತ್ಕೊಂಡು ಅದೆಲ್ಲ ಹೇಳ್ಬಾರ್ದು.
ಹಂಗೆಲ್ಲ ಹೇಳಬೇಡಿ, ಅಳ್ತಾನೆ ದೇವಸ್ಥಾನದಲ್ಲಿ
ಅಯ್ಯೋ, ಮತ್ತು ಹಂಗೆ ರೀ.
ಹ್ಮ್ ಬೇಗ ಅಂತ ಹೇಳ್ಬಾರ್ದು.
ಬೇಗ ಅಂತ ಯಾಕೆ ಹೇಳ್ತೀರಾ?
ಬೇಗ ಅಂದ್ರೆ ಅಂದ್ರೆ
ಅಳ್ತಿರೋ ಮಗುಗೆ ಫಸ್ಟ್ ಹಾಲು ಕೊಡ್ತೀರಾ, ಸುಮ್ಮನೆ ಮಲಗಿರೋ ಮಗುಗೆ ಹಾಲು ಕೊಡ್ತೀರಾ?
ಹೋಗೋ ಮುಂಚೆಗಳ ನೀವು ಹೋಗೋದ್ರಲ್ಲೇ ಇದ್ದೀರಾ. ಇಲ್ಲಿ ಬಂದಾಗ ಒಂದು ಕತೆ ನೆನಪಾಯ್ತಂತೆ ನಮ್ಮ ಮೇಡಮ್ಗೆ. ಸೊ ಇದೊಂಥರ ತುಂಬ ಪೀಸ್ಫುಲ್ ಪ್ಲೇಸು, ಒಂಥರ ಕತೆ ಕೇಳೋದಕ್ಕೆ ಚೆನ್ನಾಗಿದೆ. ಅದಕ್ಕೆ ನಾನು ಇಲ್ಲೇ ಮಾಡ್ತಾ ಇದ್ದೀನಿ ವಿಡಿಯೋನ. ಶುರು ಮಾಡಿ, ಏನು ಕತೆ?
ಹೇಳ್ರಿ ಮೇಡಮ್, ಕತೆ ಹೇಳ್ರಿ.
ಹಾಂ, ಏನು ಗೊತ್ತಾ ಮಲ್ಲಮ್ಮ, ನಾವು
ಹಾಂ,
ಹಾಂ, ಹೇಳಿ.
ಕರ್ವಾಚೌತ್ ಅಂತ ಪೂಜೆ ಮಾಡ್ತೀವಿ ಗೊತ್ತಾ?
ಹಾಂ
ಕರ್ವಾ ಚೌತ್.
ನಾರ್ತ್ ಇಂಡಿಯನ್ಸ್ ಮಾಡ್ತಾರಲ್ಲ, ಹಾಂ,
ಹ್ಞೂ,
ಹಾಂ.
ಅದು ನಾನು ಮಾಡ್ತೀನಿ.
ಏನು ಗೊತ್ತಾ ಮಲ್ಲಮ್ಮ ಕರ್ವಾ ಚೌತ್ ಅಂದರೆ?
ಕರ್ವಚ ಗೊತ್ತಿಲ್ಲ ರೀ, ಹೇಳಿದ್ಮೇಲೆ ಗೊತ್ತಾಗ್ತದೆ ರೀ.
ಉಪವಾಸ ಮಾಡ್ತಾರೆ.
ಉಪವಾಸ ಮಾಡಿ ಗಂಡನಿಗೆ ಪೂಜೆ ಮಾಡೋದು.
ಉಪವಾಸ.
ಹಾಂ, ಗಂಡನ ಆಯಸ್ಸಿಗೋಸ್ಕರ ಪೂಜೆ.
ಹಾಂ, ಗಂಡ ಇಲ್ಲ ರೀ, ನಮ್ಮ ಕಡೆ ಏನು ಗೊತ್ತಿಲ್ಲ.
ನೀವು ಮಾಡಿದ್ದೀರಾ ಮಲ್ಲಮ್ಮ ಪೂಜೆ? ಇದು ಈ ಪೂಜೆ,
ಹಾಂ, ಅದು ಪೂಜೆ.
ನಮ್ಮ ಕಡೆ ಸಹ ಇಲ್ಲಿ ಇಲ್ಲ, ನಾರ್ತಲ್ಲಿ ಇದೆ ಆಯಿತಾ,
ಹ್ಞೂ ಹ್ಞೂ
ಆ ಪೂಜೆ.
ಅವ್ರು ಮಾಡ್ತಾರೆ.
ಹ್ಞೂ.
ಸೊ ಅವ್ರ ಜೊತೆಗೆ
ಒಂದು ನಿಮಿಷ. ಸೊ ಒಂದೊಂದು ಫನ್ ಇರುತ್ತೆ ಆಯ್ತಾ? ಸೊ ಆ ಪೂಜೆ ಮಾಡಿರ್ತೀರಲ್ಲ
ಯಾ ಇಲ್ಲ, ಅವರೇ ಮಾಡ್ತಾರೆ, ನಮ್ಮ ಕೈಲಿ ಮಾಡ್ಸಂತಾರೆ ನಾನು.
ಅಲ್ವಾ?
ಹ್ಞೂ ರೀ.
ಅಲ್ವಾ?
ಹಾಂ
Okay, it was for fun.
ಹ್ಞೂ. So ಆ ಪೂಜೆ ಮಾಡಿದಾಗ ನಾವು ಉಪವಾಸ ಸಂಜೆ ಪೂಜೆ ಮಾಡಿದಾಗ ಕತೆ ಹೇಳೋಕ್ಕಿರತ್ತೆ.
Okay, yeah.
ಹ್ಞೂ
ಸೊ ಅದ್ರಲ್ಲಿ ಒಂದು ಕತೆ ನಂಗೆ ತುಂಬ ಇಷ್ಟ, ಅದು ನಾನು ನಿಮ್ಗೆ ಇವತ್ತು ಹೇಳ್ತೀನಿ ಆಯಿತಾ. ಒಂದು ಒಂದು ಊರಲ್ಲಿ ಒಂದು ಅಜ್ಜಿ ಇರುತ್ತೆ ಆಯಿತಾ.
ಹಾಂ ಹಾಂ
ಅದು ಮಗ ಸೊಸೆ ಮತ್ತು ಮ ಜೊತೆ ವಾಸ ಇರುತ್ತೆ ಆಯಿತಾ.
ಹಾಂ
ಆ ಅಜ್ಜಿ ಯಾವಾಗಲೂ ತುಂಬ ದೇವ್ ದೇವ್ರ ಭಕ್ತಿ ಅದಕ್ಕೆ, ಅದು ಗಣೇಶನ ನಂಬ್ತಾ ಇರುತ್ತೆ.
ಹ್ಮ್
ಹಾಂ
ಸೊ ಅದಕ್ಕೆ ಒಂದಿನ ಕನ್ಸಲ್ಲಿ ಗಣಪತಿ ಬರುತ್ತೆ.
ಹ್ಮ್ ಹ್ಮ್ ಆ ಅಜ್ಜಿಗೆ.
ಬಂದ್ಬಿಟ್ಟು ಹೇಳುತ್ತೆ, ಹಾಂ ನಿನಗೆ ಒಂದು ವರ ಕೊಡ್ತೀನಿ ನಾನು, ಏನು ಬೇಕೋ ಕೇಳು ಅಂತ ಆಯಿತಾ.
ಹ್ಮ್ ಹ್ಮ್ ಹ್ಮ್
ಆ ಅಜ್ಜಿ ಕಣ್ಣು ಕಾಣ್ತಿರಲ್ಲ, ಆಮೇಲೆ
ಹ್ಮ್
ಹ್ಞೂ ಹಾಂ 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 ಹಾಂ
ಬಡವರು, ಜಾಸ್ತಿ ದುಡ್ಡು ಕಾಸೂ ಇರಲ್ಲ, ತಿನ್ನೋಕ್ಕೂ ಕಷ್ಟ ಇರುತ್ತೆ, ಪ್ಲಸ್ ಮೊಮ್ಮಕ್ಕಳು ಇರಲ್ಲ ಅದಕ್ಕೆ, ಅಂದರೆ ಅವ್ರ ಮಗ ಸೊಸೆಗೆ ಮಗು ಇರಲ್ಲ ಆಯಿತಾ. ಸೊ ಕುತ್ಕೊಂಡು ಯೋಚನೆ ಮಾಡುತ್ತೆ, ಏನು ಕೇಳಲಿ ಏನು ಕೇಳಲಿ ಅಂತ. ಸೊ ಪಕ್ಕದ ಮನೆಯವರು ಬಂದ್ಬಿಟ್ಟು ಏನಾಯಿತು, ಯಾಕೆ ಸುಮ್ಮನೆ ಕೂತಿದ್ಯಾ ಅಂತ ಈಗ ಕೇಳ್ತಾರೆ.
ಹ್ಞೂ ಹ್ಞೂ ಕ್ಯಾ
ಆವಾಗ ಹೇಳ್ತಾ, ಹಿಂಗೆ ನನಗೆ ಗಣಪತಿ ಹಿಂಗೆ ವರ ಹೇಳ್ತು, ಬಟ್ ಯಾವ ವರ ಕೇಳ್ಬೇಕು ನಂಗೆ ಗೊತ್ತಾಗ್ತಿಲ್ಲ ಅಂತ.
ಹ್ಞೂ ಹ್ಞೂ
ಪಕ್ಕದ ಮನೆಯವ್ರು ಹೇಳ್ತಾರೆ, ನಿನಗೆ ಕಣ್ಣಿಲ್ಲ ಅಲ್ಲ, ಸೊ ಪ್ರಪಂಚ ನೋಡು, ನೀನು ಕಣ್ಣು ಕೇಳು ಅಂತ ಆಯಿತಾ ದೇವ್ರ ಹತ್ರ.
ಹ್ಞೂ ಹ್ಞೂ ಹಾಂ
ಹೌದಲ್ಲ, ಪ್ರಪಂಚ ನೋಡ್ಬೋದಲ್ಲ ನಾನು ಅಂದ್ಕೊಂಡು ಬರುತ್ತೆ ಅಜ್ಜಿ.
ಹ್ಞೂ
ಒಳಗೆ ಬರುತ್ತೆ, ಸೊಸೆ ಇವರಿಬ್ರು ಮಾತಾಡೋದು ಕೇಳಿಸ್ಕೊಂಡಿರ್ತಾಳೆ.
ಹ್ಞೂ
ಅವಳು ಹೇಳ್ತಾಳೆ, ಅಮ್ಮ ನಿಮ್ಗೆ ಇಷ್ಟು ದಿನನೂ ಕಣ್ಣಿರಲಿಲ್ಲ,
ಹ್ಮ್
ಹ್ಞೂ
ಇವಾಗಲೂ ಕಣ್ಣಿಂದ ನೀವು ನೋಡ್ ನೋಡಿದ್ರು ನಡೆಯುತ್ತೆ, ನೋಡ್ದಿದ್ರೂ ನಡೆಯುತ್ತೆ ಪ್ರಪಂಚ.
ಹಾಂ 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 ಹ್ಞೂ ಅತ್ತೆ.
ನನಗೆ ಮಕ್ಕಳಿಲ್ಲ, ನಂಗೊಂದು ಮಗು ಕೇಳು ಅಂತ ಸೊಸೆ ಹೇಳ್ತಾಳೆ ಅತ್ತೆ ಆಯಿತಾ.
ಹಾಂ ಹಾಂ
ಅಷ್ಟೊತ್ತಿಗೆ ಮಗ ಬರ್ತಾನೆ.
ಹ್ಞೂ
ಮಗ ಹೇಳ್ತಾನೆ, ಅಮ್ಮ ಮಕ್ಕಳಿಲ್ಲದೆ ಹೆಂಗೂ ಜೀವನ ಅರ್ಧ ಹೋಗಿದೆ, ಬೇಡ ನಮಗೆ ಮಕ್ಕಳು, ಅದ್ರ ಬದಲು ದುಡ್ಡು ಕಾಸು ಕೇಳು, ನಾವು ಸಮೃದ್ಧಿಯಾಗಿ ಚೆನ್ನಾಗಿ ಮೂರೊತ್ತು ಊಟ ಮಾಡಿಕೊಂಡು
ಹಾಂ ಅಯ್ಯೋ. ಹ್ಞೂ
ಹ್ಮ್
ಹ್ಞೂ
ಶ್ರೀಮಂತರಾಗಿ ಬದುಕೋಣ ಅಂತ ಮಗ ಹೇಳ್ತಾನೆ.
ಒಬ್ಬೊಬ್ರಿಗೆ ಒಂದೊಂದು ಆಸೆ.
ಹಾಂ
ಹ್ಞೂ
ಹ್ಮ್
ನೋಡಿ.
ಅಜ್ಜಿಗೆ ಇವಾಗ ಏನು ಕೇಳ್ಬೇಕು ಗೊತ್ತಾಗ್ತಿಲ್ಲ. ಮಗ ಹೇಳೋದು ಕೇಳಿದ್ರೆ
ಹ್ಞೂ
ಹ್ಮ್ ಹ್ಮ್
ಮಗಂಗೆ ಕೇಳಿದ್ಲು ಅಂತ, ಸೊಸೆ ಹೇಳೋದು ಕೇಳಿದ್ರೆ ಸೊಸೆಗೆ ಸಪೋರ್ಟ್ ಆಯಿತು, ತನಗೆ ಕೇಳ್ಕೊಂಡ್ರೆ ಎಲ್ಲಿ ತಾನು ಸ್ವಾರ್ಥಿ ಅನ್ನಿಸ್ತೀನೋ ಅಂತ
ಹ್ಞೂ ಹ್ಞೂ
ಹ್ಮ್
ಭಾರೀ ಯೋಚನೆ ಮಾಡುತ್ತೆ. ರಾತ್ರಿ ಸಾಯಂಕಾಲ ಎಲ್ಲ ಕುತ್ಕೊಂಡು ಯೋಚನೆ ಮಾಡುತ್ತೆ. ರಾತ್ರಿ ಗಣೇಶ ಕನ್ಸಲ್ಲಿ ಬರ್ತಾನೆ.
ಹಾಂ ಹ್ಞೂ
ಕೇಳಜ್ಜಿ ಏನು ಕೇಳ್ತೀಯ ಕೇಳು ಅಂತ ಹೇಳ್ತಾನೆ.
ಹ್ಞೂ
ಅಜ್ಜಿ ಅವಾಗ ಹೇಳುತ್ತೆ, ನನಗಿರೋದು ಒಂದೇ ಆಸೆ, ನೀನು ಕೇಳು ಅಂದಿರೋದು ಒಂದೇ ವರ,
ಹಾಂ ಹ್ಞೂ
ಲೌಡ್.
ನನಗೆ ನನ್ನ ಮೊಮ್ಮಗ ಚಿನ್ನದ ಚಮಚದಲ್ಲಿ ಊಟ ಮಾಡೋದನ್ನು ಕಣ್ಣು ತುಂಬ ನೋಡಬೇಕು.
ಹ್ಞೂ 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 ಹ್ಞೂ
ಮೂರು ಆಯ್ತಾ?
ಓ
ಮೊಮ್ಮಗ,
ಹ್ಞೂ
ಹಾ ಹಾ
ಸೊಸೆ ಆಸೆ ತೀರ್ತು, ದುಡ್ಡು ಚಿನ್ನದ ಚಮಚ ಅಂದರೆ it should be rich
ಹ್ಞೂ ಹ್ಞೂ
ರಿಚ್, ಯಾ,
ಅಲ್ವಾ?
ಹ್ಞೂ
ಮಗನ ಆಸೆ ತೀರ್ತು.
ಅಟ್ಲೀಸ್ಟ್ ಆ ಚಮಚ ಮಾರಿದ್ರೆ ಅದು ದುಡ್ಡು ಬರುತ್ತೆ.
ಹ್ಞೂ
ಅಲ್ಲ, ಚಿನ್ನದ ಚಮಚದಲ್ಲಿ ತಿನ್ನೋರ ಹತ್ರ ಎಲ್ಲ ಇರತ್ತೆ ಅಂತ.
ಎಲ್ಲ ಇರುತ್ತೆ.
ಅಂದರೆ ತುಂಬ ಅತಿ ಇರೋದ್ರಿಂದ ಲಾಸ್ಟಿಗೆ ಚಿನ್ನದ ಚಮಚ ಮಾಡಿಸ್ಕೊಳ್ತಾರೆ ಅವರು,
ಹಾ ಹಾ ಚಮಚ ಮಾಡಿಸ್ಕೊಳ್ಳೋ ಅಂಥದ್ದು.
ಹ್ಞೂ
ಆಯಿತಾ?
ಓಕೆ.
ಸೊ ಅದಾಯಿತು.
ಹ್ಮ್
ಅದನ್ನು ನೋಡುವಾಗ ಕಣ್ಣು ಬೇಕು, ಸೊ
ಹ್ಮ್
ಹ್ಞೂ
ನೋಡ್ತೀನಿ.
ಹೌದು.
ಆವಾಗ ಮೂರು ಆಸೆ ತೀರುತ್ತೆ.
ಮೂರು ಆಸೆ ತೀರ್ತು.
ಗಣಪತಿ ಹೇಳ್ತಾನೆ, ಅಬ್ಬಬ್ಬಬ್ಬ ಘಾಟಿ, ನೀನೇನು ಕಮ್ಮಿ ಇಲ್ಲ, ಭಾರಿ ಬುದ್ಧಿವಂತೆ, ಆದರೂ ನಂಗೆ ನೀನು ಕೇಳಿದ ರೀತಿ ತುಂಬ ಇಷ್ಟ ಆಯಿತು ಅಂತೇಳಿ ಅವನು ವರ ಕೊಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಅದೇ ಥರ ದೇವರು ಪ್ರತ್ಯಕ್ಷ ಆಗಿ ವರ ಕೇಳು ಅಂತ ಹೇಳಿದ್ರೆ ಏನು ಕೇಳ್ತೀರಾ?
ಹ್ಞೂ ಏನು ಕೇಳ್ಬೇಕು ರೀ?
ಆ ಕೇಳಿ, ನಿಮ್ಮ ನಿಮ್ಮ ಒಂದು ಆಸೆ ಅನ್ನೋದಿರುತ್ತಲ್ಲ,
ನನ್ ಕೇಳಿದ್ರ
ಹಾಂ
ನಿಮ್ಗೇನು ಕೇಳಬೇಕು ಅನ್ಸುತ್ತೆ?
ಇವಾಗ ನಿಮ್ಗೆ ಏನು ಕೇಳಬೇಕು ಅಂತ ಅನ್ಸುತ್ತೆ? ಇವಾಗ ನೀವು ನಿಮ್ಗೆ ಆ ಥರ ಒಂದು ಅವಕಾಶ ಸಿಕ್ಕಿರಲ್ಲ ಲೈಫಲ್ಲಿ, ಅಂದರೆ ನಾನೇನೋ ಒಂದು ಕೇಳಿ ಅದನ್ನ ಪಡ್ಕೋಬೋದು ಅಂತ.
ಹ್ಞೂ ಹಾಂ ಹಾಂ ಹ್ಞೂ
ಇಷ್ಟು ವರ್ಷ ನೀವು ಒಬ್ಬರೇ ಕಷ್ಟಪಟ್ಟು ಈ ಥರ ಮುಂದೆ ಬಂದಿದ್ದೀರಾ.
ಹಾಂ
ಸೊ ನಿಮ್ಗೆ ಇವಾಗ ಒಂದು ದೇವ್ರು ಬಂದು ಏನೋ ಮುಂದೆ ನಿಂತ್ಕೊಂಡು ಕೇಳ್ತಾ ಇದ್ದಾರೆ, ಮೂರು ವರ ಇದೆ ನಿನಗೆ ಕೇಳು ಅಂತ.
ಹ್ಞೂ ಹಾಂ ಹಾಂ ಮೂರು
ಮೂರ
ಮೂರಂತಾನೆ ಇಟ್ಕೊಳ್ಳೋಣ.
ಒಂದೇ ಒಂದೇ ರೀ, ಒಂದೇ ಕೇಳೋದು.
ಹಾಂ
ಮೂರು ಯಾಕೆ?
ಆ ಒಂದೇ ಅನ್ ಒಂದೇ ವರ ಅಂತಂದ್ರೆ ಏನ್ ಕೇಳ್ತೀರಾ?
ಒಂದೇ ಅಂದರೆ ಯಾರ ಕೈಲಿ ತೊಳಸ್ಕೊಳ್ಳೋರು ಬಳಸ್ಕೊಳ್ಳೋರು ಬೇಗ ತೊಗೊಂಡೋಗಪ್ಪ ಶಿವನೇ ಅಂತ ಬೇಡೋದು.
ಯಬ್ಬಾ, ಅದು ವರನಾ?
<laughs> ಏನಕ್ಕೆ ಮಲ್ಲಮ್ಮ ಬೇಗ ಅಂತ? ಆ
ಮತ್ತು ಯಾರ ಕೈಲಿ ತೊಳಸ್ಕೊಳ್ಳೋದು ಬಳಸ್ಕೊಳ್ಳೋದು ಬ್ಯಾಡ್ರಿ, ಬೇಗ ತೊಗೊಂಡೋಗೋಣ,
ತೊಳಸ್ಕೊಳ್ಳೋದಂದ್ರೆ?
ಬೇಗ ತಗೊಂಡೋಗಲ್ಲ, ತೊಳ್ಸ್ಕೊಳ್ಳೋದು ಬಳಸ್ಕೊಂಡಿದ್ರೆ ಸುಖವಾಗಿ ಕರ್ಕೊ ಅಂತ ಹೇಳಿ,
ಬೇಗ ತೊಗೊಂಡೋಗು. ಹಾಂ ಮತ್ತು ಹಂಗೆ ರೀ.
ಹ್ಮ್ ಬೇಗ ಅಂತ
ಬೇಗ ಅಂತ ಯಾಕೆ ಹೇಳ್ತೀರಾ?
ಬೇಗ ಅಂದ್ರೆ ಅಂದ್ರೆ ನೆಲಕ್ಕೆ ಬೀಳ್ಬಾರ್ದು ರೀ ಯಾರ ಕೈಲಿ.
ಹೇಳ್ಬಾರ್ದು. ಹಾ ಹಾ ಓ ಅಂದ್ರೆ ಓಹೋ,
ಹಾಂ
ಇನ್ನೊಬ್ರು ಕೈಲಿ ಸೇವೆ ಮಾಡಿಸ್ಕೋಬಾರ್ದು.
ಇನ್ನೊಬ್ರ ಕೈಯಲ್ಲಿ ಸೇವೆ ಮಾಡಿಸ್ಕೊಳ್ಳೋದ್ಕಿಂತ ಮುಂಚೆ ಇದ್ ಮಾಡು ಅಂತ.
ಹಾಂ ಸೇವೆ ಮಾಡಿಸ್ಕೋಬ್ಯಾಡ್ದು ಬೇಗ. ಹಾಂ ಬೇಗ ಕರ್ಕೊಳಪ್ಪ.
ಯಾಕೆ ಮಲ್ಲಮ್ಮ ನೋಡ್ಕೊಳ್ಳಲ್ವಾ?
ಏ ಯಾರು ನೋಡ್ಕೋತಾರೆ ಈಗ ಅಲ್ಲ ರೀ?
ಅಲ್ವಾ?
ಹ್ಞೂ
ನೋಡ್ಕೊಂತಾರಮಲ್ಲವ, ನೀವು ಯಾಕೆ ಹಂಗೆ ಯೋಚನೆ ಮಾಡ್ತೀರಿ?
ನೀವ್ ಆ ಥರ ಸ್ಥಿತಿ ಬರಲ್ಲ ಬಿಡಿ ನಿಮಗೆ.
ಯಾಕೆ ಬರಲ್ಲ ರೀ?
ಇಲ್ಲ,
ಒಳ್ಳೆ ಒಳ್ಳೆ
ಯಾರು
ನಿಮ್ಮನ್ನ ಗಟ್ಟಿ
ಒಳ್ಳೆ ಮನ್ಸಿನವ್ರು ಹಂಗಾಗಲ್ಲ.
ಯಾರು ನೋಡಿ ಯಾರು ನೋಡಿ ಬಂದಾರ ರೀ ಮುಂದಿಂದು?
ಮುಟ್ಟಾಗಿನೇ ಅಲ್ವಾ?
ಹ್ಞೂ ಎಲ್ಲಟ್ಟು ಮದುವೆ ಆಯಿತು, ಮೊಮ್ಮಕ್ಳು ಕಂಡೆವು, ಎಲ್ಲ ಕಂಡೆವು,
ಹ್ಮ್
ಇಲ್ಲ ಮಲ್ಲಮ್ಮ,
ಹ್ಮ್
ಇನ್ನು ಅದು ಒಂದೇ
ಒಳ್ಳೆಯವರು ಒಳ್ಳೆಯವ್ರು ಹೆಂಗೆ
ಹ್ಮ್ ಹ್ಮ್
ಬೇಗ ಕರ್ಕೊಂಡು.
ಹೋಗೋದು ಗೊತ್ತಾ? ದಿಡ್ಡು ಬಿದ್ದು ದಡ್ಡ ಹೋಗೋದು.
ಅಲ್ಲ, ಓಕೆ, ಒಂದಂತ ಅದ ಅದಂತ ಅನ್ಕೊಳ್ಳಿ, ಅದ್ಯಾಕೋ ನನಗೆ ಸ್ಯಾಟಿಸ್ಫೈ ಆಗಿಲ್ಲ.
ಹ್ಞೂ ಒಳ್ಳೆಯವ್ರಲ್ಲ ಅಂತ ಬೈತಾರೆ, ನಾನು ಒಳ್ಳೆಯವ್ರೆ.
ನೀವು ಒಳ್ಳೆಯವರು, ಯಾರು ಯಾರು ಹೇಳಿದ್ರು ಒಳ್ಳೆಯವರಲ್ಲ ಅಂತ?
ನೀವು ಒಳ್ಳೆಯವರಲ್ವಾ? ಯಾರಿಗೆ ಕೆಟ್ಟದ್ದು ಮಾಡಿದ್ದೀರಾ
ಯಾರಿಗೂ ಕೆಟ್ಟದ್ದು ಮಾಡಿಲ್ಲ ರೀ ನಾವು.
ಅಲ್ವಾ?
ಹ್ಞೂ
ನಾವು ಏನೋ ಒಂದು ಮಾಡಿದ್ರು ಅದು ಕೆಟ್ಟದ್ದು ಅಂತ ಆಗಲ್ಲ, ಸಿಚುವೇಶನ್ ತಕ್ಕಂಗೆ ಅದು ಇರುತ್ತೆ ಅಷ್ಟೆ ಅಲ್ವಾ?
ಹ್ಞೂ
ಸಮಯ ಸಂದರ್ಭ.
ಸಮಯ ಸಂದರ್ಭದಿಂದ ಕೆಟ್ಟವನಾಗ್ತಾನೆ ಹೊರತು ಮನುಷ್ಯ ಬೇಕು ಅಂತ ಅವ್ರ ಮನೆಯವ್ರಿಗೆ ಒಳ್ಳೆಯವನಾಗಿರ್ತಾನಲ್ಲ ಅಟ್ಲೀಸ್ಟು, ಬೇರೆಯವ್ರಿಗೆ ಕೆಟ್ಟವನಾಗಿರ್ತಾನಷ್ಟೇ.
ಹ್ಞೂ ಹ್ಞೂ
ಹ್ಮ್ ಓಕೆ, ಇನ್ನೊಂದು ಇನ್ನೊಂದು ಆಸೆ ಅಂತ ಏನಿದೆ ನಿಮಗೆ?
ಮುಂದೆ ಏನು ಆಸೆ ರೀ? ಹೋದ್ಮ್ಯಾಗ ಎದ್ರ ಆಸೆ ಇರ್ತದೆ.
ಅಲ್ಲ ಅಲ್ಲ, ಹೋಗೋ ಮುಂಚೆಗಳ <laughs> ನೀವು ಹೋಗೋದ್ರಲ್ಲೇ ಇದ್ದೀರಾ.
ಹ್ಞೂ
Don't say that.
ಅದು ಒಂದೇ ರೀ ನಾ ಆಸೆ ಇರೋದು.
ಇದು ಕಾವೇರಮ್ಮ,
ಇಲ್ಲ, ಅದು
ಎಲ್ಲೊಟ್ಟು ಆಯ್ತು ರೀ ಅಲ್ಲ ರೀ?
ಕಾವೇರಮ್ಮ ವಯಸ್ಸಾ ವಯಸ್ಸಾ.
ಅದನ್
ಅಂದ್ರೆ ಇಲ್ಲಿ
ಹಾಂ
ಯಾ ಯಾ ಅದು ಲಾಸ್ಟ್ ಆಸೆ ಅಂತಾನೆ ಇಟ್ಕೊಳ್ಳೋಣ.
ಬರೀ ಇದೇ ಆಯಿತು.
ಹ್ಞೂ
ಇವಾಗ ಇರೋ ಲೈಫಲ್ಲಿ ಏನ್ ಆಸೆ ಇದೆ ಅಂತ ಹೇಳಿ.
ಹ್ಞೂ ಏನು ಆಸೆ ಇರ್ತದೆ ರೀ ಇನ್ನು ಎಲ್ಲ
ಹೇಳಿ, ಪರವಾಗಿಲ್ಲ, ದೇವ್ರು ಕೇಳಿಸ್ಕೊಳ್ತಿದ್ದಾನೆ ಅಂತ ಅನ್ಕೊಳ್ಳೋಣ.
ಹ್ಞೂ ಕೇಳಿಸ್ಕೊತಾನೆ, ಏನು ಕೇಳಿಸುತ್ತೆ ದೇವರು
ಹಾ,
ಹ್ಞೂ, ದೇವ್ರ ಸನ್ನಿಧಿಲಿ ಕೂತಿದ್ದೀವಿ.
ಕೇಳಿಸುತ್ತೆ, ಅದೇ ಹೇಳಿದ್ರಿ.
ಮ್ಯಾನಿಫೆಸ್ಟೇಷನ್ ಅಂತ ಏನಕ್ಕೆ ಹೇಳ್ತಾರೆ?
ಹ್ಞೂ
ನಾವು ಅನ್ಕೊಳ್ಳೋದಾಗತ್ತೆ ಅಂತ. ಸೊ ನೀವೇನಾದ್ರೂ ಒಂದು ಅನ್ಕೊಳ್ಳಿ ಅಷ್ಟೇ, ನನ್ಗೆ ಹೇಳಿ.
ಅದೇ ಹೇಳಿದ್ರಲ್ಲ
ಅದು ಬಿಟ್ಟು
ಏ
ಬೇಗ. ಅದು ಬಿಟ್ಟು ಏನು ಆಸೆ ರೀ?
ಯಾಕೆ ಇವರು
ಸಾಕು.
ಏನು ಆಸೆ?
ಮಾನಪ್ಪ ಅವ್ರನ್ನ ನೋಡೋಕೆ ಆಸೆ ಆಗ್ತಿದ್ಯಾ?
ಹ್ಞೂ
ಹೋಗ್ಬಿಟ್ಟು ಅಲ್ಲಿ I love you ಮಾಲ ಮನ್ನಪ್ಪ ಮನ್ ಮಾನಪ್ಪ ಅಂತ ಹೇಳೋದಕ್ಕೆ.
ಹ್ಞೂ ಬೇಗ ಬೇಗ ಬಾ ಅಂತ ಬರ್ತಾರೆ ಕನಸಲ್ಲಿ. ಹ್ಞೂ
ಏನೋ
ಬೇಗ ಬಾರಪ್ಪ. ಏನಂತೆ?
ಬೇಗ.
ಕನ್ಸಲ್ಲಿ ಬೇಗ ಬಾ ಅಂತಿದಾರಂತೆ.
ಏನ್ ಮಲ್ಲಮ್ಮ ಇಲ್ಲಿ ಕೂತ್ಕೊಂಡು ಅದೆಲ್ಲ ಹೇಳ್ಬಾರ್ದು.
ಹಿಂಗೆಲ್ಲ ಹೇಳ್ಬೇಡಿ, ಆಯ್ತು. ಅದೇ ದೇವಸ್ಥಾನದಲ್ಲಿ ಏನು
ಅದೇ
<laughs> ಇದು ಮಕ್ ಇದು ಮಕ್ಳಿಗಿಂತ ಕಡೆ ಆಯ್ತು.
ಸರಿ ಇಲ್ಲ ಇದು, ಇದು ಚೆನ್ನಾಗಿಲ್ಲ ಇದು. ನಿಮಗೆ ಮೊಮ್ಮಕ್ಳು ನೋಡೋಕೆ ಆಸೆ ಇಲ್ವಾ?
ನೋಡಿವಲ್ಲ ಒಬ್ಬ ಮೊಮ್ಮಗಳು ಐತಿ.
ಒಂದು ಸಾಕಾ? ಸಿದ್ದುದ್ ನೋಡೋದು
ಈಗ
ಮತ್ತೆ ನಾವ್ ಯಾರನ್ನ
ಬೇಡವಾ?
ನಾವು ಅವನೇ ಹಂಗೆ ಹೋಗಿ ಬಿಡ್ತೀವಿ, ವಯಸ್ಸು ಹೆಚ್ಚಿಗೆ ಆಗ್ತದೆ.
ಯಾರನ್ನ ಇಟ್ಕೊಂಡು ವಿಡಿಯೋ ಮಾಡೋದು ನಾವು? ಆಮೇಲೆ ಯಾರನ್ನ ಇಟ್ಕೊಂಡು ವಿಡಿಯೋ ಮಾಡೋದು?
ಹಾಂ ಹಾಂ ಇಲ್ಲೇ ಇರ್ತೀನಲ್ರಿ ಈಗ ಬಾಯಿಲೇನ ಕರ್ಕೊಂಡ್ಬಿಡ್ತಾರೆ ನಮ್ಗೆ ದೇವ್ರು.
<laughs> ಅದೇ ಹೇಳಿದ್ದು.
ಹಾಂ ಹೋಗ್ತೀನಿ ಅಂದ್ರೆ ಗಸನ ಕರ್ಕೊಳ್ಳೋರು.
ಸೊ ಅದೇ ಅದೇ ಅದ್ರ ಆ ವಿಷಯ ಬಿಟ್ಬಿಟ್ಟು ಬೇರೆ ಆಸೆ ಅಂತ ನಿಮ್ಗೇನು ಇಲ್ವಾ ಇವಾಗ ಲೈಫಲ್ಲಿ?
ಏನೂ ಇಲ್ಲ ರೀ.
ಯಾವ ಆಸೆಗಳು ಇಲ್ಲ ಅಂದ್ರೆ ಜನಸಾಮಾನ್ಯರು ಆಸೆ ಪಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನ್ಕೊಂಡಿದ್ದೀರಾ?
ಹ್ಞೂ ಹ್ಞೂ ಅತಿ ಅತ್ಯಾಸೆ ಗತಿ ಕಾಣ್ತದೆ, ಆಸೆ ಮಾಡಬಾರ್ದು ರೀ.
ಅಂದ್ರೆ ಅದಾಗಲ್ಲ ಅಂತ ಅನ್ಕೊಂಡಿದ್ದೀರಾ? <laughs> ಇವರು ಇವಾಗ ಎಲ್ಲದಕ್ಕೊಂದು ಗಾದೆ ಇಟ್ಟಿರ್ತಾರೆ.
ಅಲ್ಲ ರೀ. ಹ್ಞೂ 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 ಹ್ಞೂ
ಸೊ ಅದೆಲ್ಲ ಬೇಡ, ಸುಮ್ಮನೆ ಅನ್ಕೊಳ್ತಾ ಇರಿ ಅಷ್ಟೇ, ಅನ್ಕೊಳ್ಳಿ.
ಹಾಂ,
ಇವಾಗ ನೀವು ಒಂದು ನಾರ್ಮಲ್ ಮನುಷ್ಯ ಅಂದ್ರೆ ಮನುಷ್ಯನಿಗೆ ತುಂಬಾ ಆಸೆಗಳಿರುತ್ತಲ್ಲ, ಆ ಆಸೆಗಳಲ್ಲಿ ಏನೋ ಒಂದು ಹೇಳಿ, ಸುಮ್ಮನೆ ನಾನು ಕೇಳ್ತಾ ಇರೋದು.
ಹ್ಞೂ
ನೀವು ಇವಾಗ ದೇವ್ರಿಗೆ ಕೈ ಮುಗಿದ್ರಲ್ಲ, ಏನು ಬೇಡಿದ್ರಿ?
ಹ್ಞೂ ಏನು ನಮ್ಗೆ ಸ್ವಸ್ಥರು ಮೊಮ್ಮಕ್ಕಳು ಎಲ್ಲರೂ ಚೆನ್ನಾಗಿರ್ಲಪ್ಪ ಅಂತ ಬೇಡ್ಕೊಳ್ಳೋದು ಅಷ್ಟೇ.
ಏನ್ ಬೇಡದ್ರಿ? ಹ್ಮ್, ಅಷ್ಟು ಬೇಡ್ಕೊಳ್ಳೋದು.
ಹ್ಞೂ ನಮ್ಗಂತೂ ಏನು ಬೇಕು?
ನಿಮಗೆ ಅಂತ ನೀವೇನು ಬೇಡ್ಕೊಂಡಿಲ್ಲ. ನಿಮ್ಗೆ ಅಂತ ಒಂದು ಆಸೆ ಅಂತ ಇಲ್ಲ ಇನ್ನು?
ಹ್ಞೂ ನಮ್ಗೇನು ಆಸೆ ಇಲ್ಲ ರೀ,
ಯಾವ ಆಸೆಗಳು ಇಲ್ವಾ?
ಯಾವ ಆಸೆನೂ ಇಲ್ಲ ನಮ್ಗೆ.
ಹ್ಮ್, ಸೊ ಲೈಫ್ ಚೆನ್ನಾಗಿದೆ ಅಂತ ಅರ್ಥ.
ಹ್ಞೂ ನೀವು ಇರಕ ನೀವು ಇರಲ್ಲ, ನೀವು ಚೆನ್ನಾಗಿ ನಿಮ್ಮದೇ ಆಸೆ.
ಸೊ ಎಲ್ಲ ಚೆನ್ನಾಗಿದ್ಯಾ? <laughs> ಅಷ್ಟೇನಾ?
ಹಾಂ
ಸೊ ನಮ್ಮ ಜೊತೆನೇ ಇರ್ತೀರಾ?
ಹಾಂ ನಿಮ್ಮ ಜೊತೆನೇ ಇರ್ತೀವಿ,
ಹಾ ಹಾ
ನಮ್ಮ ಸಿದ್ಧದೊಂದು ಸೆಟಲ್ ಆದ್ಮೇಲೆ ನಮ್ಮ ಮನೆಗೆ ಶಿಫ್ಟ್ ಆಗ್ತೀರಾ?
ಇಲ್ಲೇ ಇರು. ಹ್ಞೂ
ನಿಮ್ಮನೆಗೆ ಇಲ್ಲೇ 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 ಇರ್ತೀರಾ ಅಲ್ವಾ?
ಇಲ್ಲೇ ಇರ್ತೀವಿ. ಹ್ಞೂ
ಆದರೂ ನಿಮಗೊಂದು ಆಸೆ ಇಲ್ಲ ಅಂತ ಅನ್ನೋದು ಆಶ್ಚರ್ಯ
ಹ್ಞೂ ಹ್ಞೂ
ವಿಚಿತ್ರ ಅಲ್ಲ?
ನಿಜವಾಗ್ಲು.
ಇಲ್ಲ ರೀ.
ಅಂದರೆ ಮೋಸ್ಟ್ಲಿ
ಕೈ ಮುಗಿಬೇಕು ಇಂಥವ್ರು
ಹ್ಞೂ
ಅಲ್ವಾ ಹಾಗೆ ಆಗತ್ತೆ ಅನ್ಸುತ್ತಲ್ಲ, ಲೈಕ್ ನಮಗೆ ಏಜ್ ಆಗ್ತಾ ಆಗ್ತಾ ನಮ್ಮ ಆಸೆಗಳು, ತುಂಬ ಆಸೆಗಳಿದೆಯಾ?
ಇದ್ದಾರ ಅಂತ. ಇಲ್ಲಪ್ಪ, ನಾನು ಎಷ್ಟೊಂದು ಅಜ್ಜಿಗಳು ನೋಡಿದ್ದು, ಹ್ಞೂ ನಮ್ಗೆ ಅದು ಬೇಕು, ಎಷ್ಟೆಲ್ಲ ಆಸೆ ಇಟ್ಕೊಂಡಿರ್ತಾರೆ.
ಕೆಲವೊಂದು ಅಜ್ಜಿಗಳು ಎಷ್ಟೆಷ್ಟು ಆಸೆಗಳು ಇಟ್ಕೊಂಡಿರ್ತವೆ ಗೊತ್ತಾ?
ಆಸೆ
ಅದ್ ಬೇಕು, ಇದ್ ಬೇಕು, ಚಿನ್ನ ಬೇಕು.
ಮೊಮ್ಮಕ್ಕಳು ಡಾಕ್ಟ್ರ್ ಆಗಬೇಕು, ಮೊಮ್ಮಗ ಅದಾಗಬೇಕು, ಮೊಮ್ಮಕ್ಕಳು ಇದಾಗಬೇಕು.
ಅದು ನಮ್ಗೆ ಆಸೆ ಮಾಡಿದ್ರೆ ಅದು ಆಗಲ್ಲ ರೀ, ದೇವ್ರು ಮಾಡಿದ್ರೆ ಆತರಿ.
ಹ್ಮ್,
ಅಲ್ಲ,
ಹ್ಞೂ
ದೇವ್ರು ಮಾಡಿದ್ರೆ ಆಗತ್ತೆ.
ನಾವು ದೇವ್ರಿಗೆ ಕೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಮ್ಯಾನಿಫೆಸ್ಟೇಷನ್ ಅಂತ ಮೊನ್ನೆ ಒಂದು ಅಜ್ಜಿದು ವಿಡಿಯೋ ಕಳ್ಸಿದ್ನಲ್ಲ, ಹೆಚ್ಚಿದೆ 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 ಅಂತ ನೋಡಿದ್ರ?
ಹಾಂ ಹಾಂ, ಇಲ್ಲ,
ಅಂದ್ರೆ ನಮ್ಮ ಜೊತೆ ಏನೂ ಇಲ್ಲ ಅಂತಂದ್ರೆ, ಅಂದ್ರೆ ಮನೇಲಿ ಏನೋ ಒಂದು ಇಲ್ಲ ಅಂತಂದ್ರು ಹೆಚ್ಚಿದೆ ಅದು ತಗೊಂಬಾ.
ಅದಿಲ್ಲನೇ ಆಗುತ್ತೆ. ಹಾಂ, ಕರೆಕ್ಟ್, ತಕೊಂಡ್ ಬಾ, ಅದು ಹೆಚ್ಚಿದೆ, ಅದು ತಕೊಂಡ್ ಬಾ.
ಐ ಥಿಂಕ್ ನಾನು ಸೆಂಡ್ ಮಾಡಿದ್ದೀನಿ. ಯಾ ಯಾ ಸೊ ಯಾ.
ನೋಡಿದೆ ಏನು ಗೊತ್ತಾ ಮಲ್ಲಮ್ಮ, ಅಳ್ತಿರ್ತಾವಲ್ಲ ಈಗ ಜೋಡಿ, ನಿಮಗೆ ಎರಡು ಅವಳಿ ಜವಳಿ ಮಕ್ಕಳಿದೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಅಳ್ತಿರೋ ಮಗುಗೆ ಫಸ್ಟ್ ಹಾಲು ಕೊಡ್ತೀರಾ, ಸುಮ್ಮನೆ ಮಲಗಿರೋ ಮಗುಗೆ ಹಾಲು ಕೊಡ್ತೀರಾ?
ಅಳ ಮಗನಿಗೆ ಕೊಡೋದು. ಹ್ಞೂ ಹ್ಞೂ
ಹಾಂ, ದೇವರು ಅಷ್ಟೇ, ಕೇಳಿದ್ರೆ ಪಟ್ಟ ಕೊಡ್ತಾನೆ, ಸುಮ್ಮನೆ ಕೂತಿದ್ರೆ ಕೊಡಲ್ಲ.
ಹಾ, ನೀವು ಸರೆಂಡರ್ ಆಗಬೇಕು. ಸೊ ನೀವು ಕೈ ಚಾಚಿ ನೀವು ಒಡ್ ಬೇಡದ್ರೆ ಮಾತ್ರ ಕೊಡೋದಲ್ಲ, ಸರೆಂಡರ್ ಆಗ್ಬೇಕಂತೆ ದೇವ್ರ ಮುಂದೆ.
ಹ್ಞೂ,
ಇಲ್ಲ ಅಂದ್ರೆ ಅವನು ನೀನೇ ನೋಡ್ಕೊ ಅಂತ ಬಿ ಆರಾಮಾಗಿದ್ದಾರೆ ಬಿಟ್ಬಿಡ್ತಾರೆ.
ಆರಾಮಾಗಿದ್ದಾರೆ ಬಿಡು ಅಂತ ಹಾಂ
ಸೊ ನೀವು ಬೇಡಬೇಕು.
ಹ್ಞೂ
ಕೇಳಬೇಕು, ನಂಗೆ ಅದು ಬೇಕು ಇದು
ಹ್ಮ್. ಸೊ ಇವಾಗ ಇಷ್ಟೆಲ್ಲ ಹೇಳದ್ಮೇಲೆ ಏನ್ ಬೇಡ್ಕೋತೀರಾ?
ಅದು ಬೇಕು. ನಿಮ್ಮ ಪ್ರೀತಿ ಇದ್ರೆ ಸಾಕ್ರಿ,
ಅದೇ ರಾಗ ಅದೇ ರಾಗ ಅಲ್ಲ ಮಲ್ಲಮ್ಮ, ನಾವು ಕೊಡ್ತೀವಿ, ಅದು ಬೇರೆ ಕತೆ.
<laughs> ಅದು ದೇವರು ಹೇಳಿಲ್ಲ ಅಂತಂದ್ರೂ ನಾವು ಕೊಟ್ಟೆ ಕೊಡ್ತೀವಿ. ಆ ನಮ್ಮ ಪ್ರೀತಿ ಜನರ ಪ್ರೀತಿ ಇದ್ದೇ ಇರುತ್ತೆ.
ಅಷ್ಟೇ ಸಾಕ್ರಿ. ಮತ್ತೇನು ಯಾರಿಗೇನ
ನಿಮ್ಗೇನು ಬೇಕು ಒಂದ್ಸಲ ಬೆಂಗಳೂರಲ್ಲಿ ಒಂದು ಮನೆನೋ ಅಥವಾ ಓಡಾಡಕ್ಕೊಂದು
ಓ
ದೊಡ್ಡ ದೊಡ್ಡ ಆಸೆಗಳು ಅಲ್ವಾ?
ಗಾಡಿನೋ.
ಹಾಸಿಗಿದ್ದರೆ ಕಾಲು ಚಾಚದ್ರಿ.
ಅಷ್ಟೇ ಸಾಕು ಬಿಡಿ.
ಹಾಂ, ಅದು ಹಾಸಿಕ್ಕಿಂತ ಮುಂಚೆ ಹತ್ರ ನಿದ್ದೆ ಹತ್ತಲ್ಲ ರೀ, ಕಾಲು ಹೊರಗೆ ಬಿದ್ದು ತಣ್ಣಗಾತರಿ ಕಾಲುಗಳು
ಹ್ಮ್.
ತಣ್ಣಗಾಗುತ್ತೆ.
ತಣ್ಣಗಾಗುತ್ತೆ.
ಕರೆಕ್ಟು, ಆ್ಯಕ್ಚುಲಿ ಕರೆಕ್ಟು.
ಅಲ್ಲ ರೀ.
ಏನು ಹಾಸಿಗೆ ಕಮ್ಮಿ ಇದ್ರೆ
ಹ್ಞೂ
ಹಾಂ, ಕಾಲು ನೆಲಕ್ಕೆ ಹೋಗುತ್ತಲ್ಲ, ತಣ್ಣಗಾಗುತ್ತೆ,
ಹ್ಮ್ ನೆಲಕ್ಕೆ ಹೋಗತ್ತೆ.
ತಣ್ಣಗಾತ ನಿದ್ದೆ ಹತ್ತಲ್ಲ.
ನಿಧಾನಲ್ಲ.
ಆದ್ರೂ ನೀವೊಂದು ಏನಾದ್ರೂ ಒಂದು ಬೇರೆ ಹೇಳ್ಬೇಕಿತ್ತು ಮಲ್ಲಮ್ಮ.
ಬ್ಯಾರೆ ಏನು ಹೇಳ್ಬೇಕ್ರಿ?
ಅಂದ್ರೆ ನೀವಿವಾಗ ಇವಾಗ ನಿಮ್ಗೊಂದು ಐವತ್ತೈದು ವರ್ಷ ಆಗಿದೆ ಅಂತ ಅನ್ಕೊಳ್ಳೋಣ.
ಹ್ಞೂ ಹ್ಞೂ
ನೀವೊಂದು ಇಪ್ಪತ್ತೈದು ವರ್ಷದಲ್ಲಿ ಇದ್ದಿದ್ರೆ ಆವಾಗ ಏನ್ ಕೇಳ್ಕೊಳ್ತಿದ್ರಿ? ಇವಾಗ ಗಂಡ ತೀರೋದ ಟೈಮಲ್ಲಿ, ಆ ಟೈಮಲ್ಲಿ ದೇವ್ರ ಪ್ರತ್ಯಕ್ಷ
ಹ್ಞೂ
ಗಂಡನ ವಾಪಸ್ ಕೊಡು ಅಂತ
ಆಗಿದ್ದಿದ್ರೆ ಅವಾಗ ಏನಂತ ಕೇಳ್ಕೊ? ಗಂಡನ್ ವಾಪಸ್ ಕೊಡಿ ಅಂತ ಕೇಳೋದನ್ನ ಬಿಟ್ಟು.
ಹಾಂ, ಅದೆಲ್ಲರಿಗೂ ಗೊತ್ತು, ಅದನ್ನೇ
ಗಂಡನ ಗಂಡನ
ಯಾ.
ಕೇಳ್ತೀರಾ ಅಂತ. ಅದು ಬಿಟ್ಟು
ವಾಪಸ್ ವಾಪಸ್ ಕೊಡಂತ ಎಲ್ಲಿದ್ದು ಬರ್ತಾನೆ ರೀ, ವಾಪಸ್ ಕೊಡಂತ ಬರ್ತಾರೆ.
ಹಾ ಹಾ ಬರಲ್ಲ ಬರಲ್ಲ. ಹಾ, ಆವಾಗ ಏನ್ ಕೇಳ್ಕೊಳ್ತಿದ್ರಿ?
ಹ್ಞೂ ಆವಾಗೇನು ನಮ್ಮ ಮಕ್ಳು ಚೆನ್ನಾಗಿ ಬೆಳೆಸ್ರಿ ಚೆನ್ನಾಗಿ.
ಇಟ್ಕೊಳ್ಳಿ ಅಂತ ಅಷ್ಟೇ.
ಹ್ಞೂ ನಾವೇನು ಕೇಳಲ್ಲ ರೀ.
ಅಂದ್ರೆ ನಿಮಗೆ ಅಂತ ನೀವೇನು ಕೇಳಲ್ಲ ಅಲ್ಲ, ಮಕ್ಕಳು ಅಥವಾ ಈ ತರ ಅಥವಾ.
ಹ್ಞೂ ಮಕ್ಕಳು ಚೆನ್ನಾಗಿ, ಹ್ಞೂ
ಅದಕ್ಕೆ ಅಮ್ಮ ಅನ್ನೋದು,
ಹೌದು, that's ಗ್ರೇಟ್.
ಮಕ್ಕಳು ಚೆನ್ನಾಗಿ ಚೆನ್ನಾಗಿ ಬೆಳೀಲಿ ಅಷ್ಟೇ.
ತಾಯಿಗೆ ಸಮ ಯಾರಿರಲ್ಲ ಅಂತ ಅದು
ಹ್ಮ್,
ಹಾಂ,
ಕೇಳಿ.
ಖುಷಿ ಆಯ್ತು, ನಿಸ್ವಾರ್ಥವಾಗಿ ಇದ್ದೀರಾ. ನನಗೆ ಅಂತ ಏನು ಬೇಡ ಅಂತ ಹೇಳ್ಬಿಟ್ಟು ಬೇರೆಯವ್ರಿಗೆ ಇರಲಿ ಅಂತ ಒಂದು ಮನ್ಸಿದೆಯಲ್ಲ, ಹ್ಯಾಟ್ಸ್ ಆಫ್.
ಹ್ಞೂ
<laughs> ಚಪ್ಪಾಳೆ.
ಚಪ್ಪಾಳೆ ಇಲ್ಲ ರೀ.
ನೀವೂ ಒಂದೊಂದು ಕತೆ ಹೇಳಬೇಕು.
ನಮ್ಗೆ ಅಲ್ಲಿ ಯಾರು ಹೇಳ್ತಾರೆ ಕತೆ?
ಯಾರು ಇಲ್ವಾ ಕತೆ ಹೇಳೋರು?
ಯಾರು ಇಲ್ಲ.
ಹಂಗಂದ್ರೆ ಇನ್ನೊಂದ್ಸಲ ದೇವ್ರ ಪ್ರತ್ಯಕ್ಷ ಆದ್ರೆ ನಂಗೆ ಕತೆ ಹೇಳೋರೊಬ್ರನ್ನ ಕೊಡು ಅಂತ ಬೇಡ್ಕೊಳ್ಳಿ. <laughs> ಯಾರಾದ್ರೂ ಬೇಕಲ್ಲ ಮಲ್ಲಮ್ಮ, ನಿಮ್ಗೆ ಅನ್ಸಲ್ವಾ ಒಬ್ಬೊಬ್ರು ನನ್ ನನಗೂ ಒಂದು ನನ್ನ ಮಾತನ್ನ ಕೇಳೋಕೊಬ್ರು ಬೇಕಂತ ಅನ್ಸಲ್ವಾ ನಿಮ್ಗೆ?
ಎದಕ್ಕೆ ಏನು ಬೇಕಂದ್ರೆ ಯಾರು ಬರ್ತಾರೆ? ನೀವು ಇರಲ್ಲ ಮತ್ತೆ ಹೇಳಕ್ಕೆ ನಮ್ಮ ಕೂಡ ನೀವು ಇರಲ್ಲ.
<laughs> ಬೇಕಂದ್ರೆ ಯಾರು ಬರ್ತಾರೆ? ಅಲ್ಲ ಹೌದು, ಅಂದ್ರೂ ನಿಮ್ಮ ಪರ್ಸ್ನಲ್ ಅಂತ ಇರುತ್ತಲ್ಲ. ಸೊ ಇವಾಗ ನಿಮ್ಗೆ ಹೇಳ್ಬ ಹೇಳ್ಕೋಬೇಕು ಅನ್ನೋ ಒಂದು ಇದಿರುತ್ತೆ, ಯಾರ ಜೊತೆನೋ ಒಂದು ಹೇಳಬೇಕು ಅಂತ.
ಹ್ಞೂ
ಆ ಥರ ಯಾರಿದ್ದಾರೆ ನಿಮಗೆ?
ಯಾರ ಜೊತೆ ಯಾರ ಮಂದಿ ಮುಂದೆ ಯಾಕೆ ಹೇಳೋದು? ಮನೆ ಮಕ್ಳ ಮುಂದೆ ಮಾತಾಡೋದು ರೀ.
ಹಾಂ, ಮಕ್ಳ ಜೊತೆ ನೀವೆಲ್ಲ ಹೇಳ್ಕೊಳ್ತೀರಾ?
ಹ್ಞೂ ಹ್ಞೂ ಹಾಂ, ಎಲ್ಲ ಮಾತಾಡ್ತೀವಿ.
ಎಲ್ಲ ಹೇಳ್ಕೊಳ್ತೀರಾ? ಎಲ್ಲ ಮಾತಾಡ್ತೀರಾ? ಅಂದರೂ ನಿಮ್ಮ ಮನಸ್ಸಲ್ಲಿ ಒಂದು ಏನೋ ಒಂದು ಹೇಳ ಹೇಳಕ್ಕಾಗ್ದಿರೋ ಅಂಥದ್ದು ಆ ಥರದ್ದು ಏನೂ ಇಲ್ವಾ?
ಆ ಥರದ್ದು ಏನಿಲ್ಲ ರೀ ಹೇಳಲಾರ್ದಂಥದ್ದು ನಮ್ಮ ಹತ್ರ.
ಹ್ಮ್. ನಿಮ್ಮ ಆ ಜನ್ರೇಷನ್ ಅವ್ರು ಬಿಡಿ.
ಹ್ಞೂ
ಇವಾಗಿನವರು ಡಿಪ್ರೆಷನ್ ಚಿಕ್ಕ ಚಿಕ್ಕ ವಿಷಯಕ್ಕೂ ಎಲ್ಲ ರೀತಿಯಲ್ಲೂ ಇದು ಮಾಡ್ತಾ ಇರ್ತಾರೆ.
ಹ್ಞೂ
ಸೊ ಆವಾಗಿನ ಕಾಲದಲ್ಲಿ ಆ ಥರ ಎಲ್ಲೂ ಇಲ್ಲ ಅಲ್ವಾ? ಸ್ಟ್ರಾಂಗ್ ಆಗೇ ಇರ್ತಿದ್ರು.
ಹ್ಞೂ
ಓಕೆ, Anyways, ನಿಮ್ಮ ನೀವು ಹೇಳೋದನ್ನು ಕೇಳಿಸ್ಕೊಳ್ಳೋದಕ್ಕೆ ನಾವಿದ್ದೀವಿ.
True, true, true.
ನಮ್ಮ ಮುಖಾಂತರ ಇಲ್ಲಿ ವಿಡಿಯೋದಿಂದ ತುಂಬ ಜನ ಕೇಳಿಸ್ಕೊಳ್ಳೋರಿದ್ದಾರೆ.
ಹ್ಞೂ ಹಾಂ ಹಾಂ
So all good. Okay, then next ವಿಡಿಯೋದಲ್ಲಿ ಸಿಗ್ತೀವಿ.
ಬಾಯ್.
ಬಾಯ್.